Nikhil Kumaraswamy ಅವರ ನೇತೃತ್ವದಲ್ಲಿ ಈ ಒಂದು ರಾಮತೀರ್ಥ ಯಾತ್ರೆ ನಡೆಯುತ್ತೆ. ಈ ರಥಯಾತ್ರೆಗಳು ದಳಪತಿಗಳಿಗೆ ಒಗ್ಗೋಗ್ಬಿಟ್ಟಿದೆ ಅಂತ ಅನ್ಸತ್ತೆ. Election ಬಂದ್ರೆ ಸಾಕು, ಯಾವ್ದಾದ್ರೂ ಒಂದು ರಥಯಾತ್ರೆ ಹೊರಡತ್ತೆ. ಈಗ ರಾಮ ಮಂದಿರ ಬೇರೆ ಓಪನಿಂಗ್ ಇರೋದ್ರಿಂದ JDS ಈ ಪ್ಲಾನ್ ಅನ್ನ ಮಾಡ್ತಾ ಇದೆ. ಹನುಮ ಜನ್ಮಸ್ಥಳ ಅಂಜನಾದ್ರಿಯಿಂದ ರಾಮತೀರ್ಥ ಯಾತ್ರೆ ಶುರುವಾಗತ್ತೆ. ಅಂಜನಾದ್ರಿಯಿಂದ ಶುರುವಾಗಿ ರಾಮದುರ್ಗದಲ್ಲಿ ಎಂಡ್ ಆಗಬಹುದು. ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಡೆಯುವಂತಹ ರಥಯಾತ್ರೆ ಎಂ ಎಲ್ ಎ, ಎಂ ಎಲ್ ಸಿಗಳು, ಮಾಜಿ ಹಾಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಇರೋದು. ಅಂಜನಾದ್ರಿ ಬೆಟ್ಟದಿಂದ ರಾಮದೇವರ ಬೆಟ್ಟದವರೆಗೂ ಕೂಡ ಈ ಒಂದು ರಾಮತೀರ್ಥ ರಥಯಾತ್ರೆ ನಡೆಯುತ್ತೆ. ರಾಮದೇವರ ಬೆಟ್ಟದಲ್ಲಿ ರಾಮತೀರ್ಥವನ್ನ ಸಂಗ್ರಹಿಸಿ ಅದನ್ನ ಅಯೋಧ್ಯೆಗೆ ಕಳುಹಿಸಿ ಕೊಡಲಾಗುತ್ತೆ. ರಥಯಾತ್ರೆಗೆ ಸಕಲ ಸಿದ್ಧತೆಯನ್ನ ಈಗಾಗಲೇ ತಂದೆ ಮಗ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ ಭರದಿಂದ. ಮೂಲಗಳ ಪ್ರಕಾರ ಸಂಕ್ರಾಂತಿ ಬಳಿಕ ನಿಖಿಲ್ ಕುಮಾರಸ್ವಾಮಿ ರಥಯಾತ್ರೆಯನ್ನ ಮಾಡ್ತಾರೆ. ಅಂದ್ರೆ ಹದಿನೈದರ ನಂತರ ರಥಯಾತ್ರೆ ಮಾಡೋದಿಕ್ಕೆ ಶುರು ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಅನ್ನುವಂಥದ್ದು ಇದೆ. ಲೋಕ ಸಮರವನ್ನ ಗೆಲ್ಲೋಕೆ ದಳಪತಿಗಳು ಮಾಡ್ತಾ ಇರುವಂತಹ ಪ್ಲಾನ್ ಇದು. ಒಂದು ಕಡೆ Congress ನಾವ್ಯಾರು ಕೂಡ ಹೋಗಲ್ಲ ಉದ್ಘಾಟನೆಗೆ, ಯಾಕಂದ್ರೆ ಒಬ್ರಿಗೆ ಆಹ್ವಾನ ಇದ್ರೆ ಮತ್ತೊಬ್ರಿಗಿಲ್ಲ, ಸಿಎಂಗೆ ಆಹ್ವಾನ ಇಲ್ಲ ಅನ್ನೋದಿದೆ ಇಲ್ಲಿವರೆಗೂ. ಸೊ ಎಲ್ಲಾ ವಿಚಾರಗಳನ್ನು ಮುಂದಿಟ್ಕೊಂಡು ಈಗ ದಳಪತಿಗಳು ತಮ್ಮದೇ ಆದ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಲೋಕಸಭೆಗೆ ಇಳಿಯೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಒಂದು ರಥಯಾತ್ರೆ ನಡೆಯುತ್ತೆ ಅಂಜನಾದ್ರಿ ಬೆಟ್ಟದಿಂದ ರಾಮದೇವರ ಬೆಟ್ಟದವರೆಗೂ. ಇಲ್ಲಿ ರಾಮದೇವರ ಬೆಟ್ಟದಲ್ಲಿ ತೀರ್ಥವನ್ನ ಸಂಗ್ರಹಿಸಿ ಅದನ್ನ ಅಯೋಧ್ಯೆಗೆ ಕಳುಹಿಸುವಂತಹ ಸಿದ್ಧತೆ ಕೂಡ ನಡೀತಾ ಇದೆ. BJP ಯ ಬೈ ಮೈತ್ರಿಯ ಬೆನ್ನಲ್ಲೇ ಶುರುವಾಗಿರುವಂತಹ ಸ್ಟ್ರಾಟಜಿ ಇದು. ಬಹಳ ಕಾರ್ಯಕರ್ತರು, ಎಂ ಎಲ್ ಸಿಗಳು, ಎಂ ಎಲ್ ಎಗಳು, ಮಾಜಿ ಹಾಲಿ ಎಲ್ಲರೂ ಕೂಡ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಜನವರಿ ಹದಿನೈದು ಅಥವಾ ಸಂಕ್ರಾಂತಿಯ ಬಳಿಕ ರಾಮತೀರ್ಥ ರಥಯಾತ್ರೆ ಆರಂಭವಾಗುತ್ತೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ.